ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ದ್ವಿತೀಯ ಭಾಷೆ ಕನ್ನಡ 9ನೇ ತರಗತಿಯಲ್ಲಿ ಬರುವಂತಹ ಪಾಠ ಇದು ಉರುಸುಗಳಲ್ಲಿ ಭಾವೈಕ್ಯತೆ. ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದನ್ನು ಬರೆದವರು ದಸ್ತಗೀರ ಅಲ್ಲಿಬಾಯಿಯವರು. ಕೃತಿಕಾರರ ಪರಿಚಯ. Dustgeera Allibhayi ಇವರು ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಸೊಟಕನಾಳ ಗ್ರಾಮದಲ್ಲಿ 1952ರಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ದಸ್ತಗೀರ ಸಾಬ ಅಬ್ದುಲ್ ಅಜೀಜ ಸಾಬ ಅಲ್ಲಿಬಾಯಿ. ಕನ್ನಡದಲ್ಲಿ MA ಹಾಗೂ PhD ಪದವಿಯನ್ನು ಪಡೆದ ಪ್ರತಿಭಾನ್ವಿತರು. ಕನ್ನಡ ಪ್ರಾಧ್ಯಾಪಕರಾಗಿ, ಸಂಶೋಧನಾ ಮಾರ್ಗದರ್ಶಕರಾಗಿ ಅನನ್ಯ ಕೆಲಸ ಮಾಡಿದ್ದಾರೆ. ಇವರು ಸಕಾಲಿಕ, ನೆನೆನೆನೆದು ದಣಿವುಕಾಣದಪದಗಳು, ಮೊಹರಂಪದಗಳು, ಹೆಜ್ಜೆ ಪದಗಳು, ಕಥಾ ಸಂಚಯ, ಉತ್ತರಕರ್ನಾಟಕದಜನಪದಒಡುಪುಗಳು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರ ಕೃತಿಗಳನ್ನು ಪದವಿಗಳಿಗೆ ಪಠ್ಯವಾಗಿ ಇಡಲಾಗಿದೆ. ಪ್ರಸ್ತುತ ಗದ್ಯ ಭಾಗವನ್ನು ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಕೃತಿಯಿಂದ ಆರಿಸಲಾಗಿದೆ. ಆರಿಸಿದ ಭಾಗ ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಈ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಪಾಠ ಇದು ಉರುಸುಗಳಲ್ಲಿ ಭಾವೈಕ್ಯತೆ, Dustgeera Allibhayi. ಪಾಠ ಪ್ರವೇಶಕ್ಕೆ ಬರೋಣ. ನಮ್ಮ ಸಂವಿಧಾನದ ಪ್ರಸ್ತಾವನೆಯ ಮೊದಲ ಸಾಲು ಜಾತ್ಯತೀತತೆಯನ್ನು ಸಾರುತ್ತದೆ. ನಮ್ಮ ಸಂವಿಧಾನ ಇದೆಯಲ್ಲ, ಅದರ ಪ್ರಸ್ತಾವನೆ ಅಂದರೆ ಪ್ರಿಯಾಂಬಲಲ್ಲಿ ಏನಂತ ಹೇಳಿದೆ ಅಂದರೆ, ಭಾರತವು ಗಣರಾಜ್ಯವಾಗಿದ್ದು ಪ್ರಜಾಸತ್ತಾತ್ಮಕ ಜಾತ್ಯತೀತ ಗಣರಾಜ್ಯ ಅಂತ ಹೇಳುತ್ತದೆ. ಇಲ್ಲಿ ಎಲ್ಲರೂ ಸಹ ಸಮಾನರು ಅಂತ ಹೇಳುತ್ತೆ. ಭಾರತದಲ್ಲಿನ ಪ್ರತಿಯೊಂದು ಧರ್ಮವು ಭಾವೈಕ್ಯತೆಯ ಪ್ರತೀಕವಾಗಿದ್ದು ಶಾಂತಿ, ದಯೆ, ಸತ್ಯ ಹಾಗೂ ಅಹಿಂಸೆಯನ್ನು ಸಾರುತ್ತದೆ. ಭಾರತೀಯರಾದ ನಾವು ಎಲ್ಲ ಧರ್ಮಗಳನ್ನು ಪ್ರೀತಿಸಬೇಕು, ಗೌರವಿಸಬೇಕು. ಸತ್ಯ, ಶಾಂತಿ, ದಯೆ, ಅಹಿಂಸೆ, ಶುದ್ಧತೆ ಇವುಗಳ ಸಮನ್ವಯವೇ ನಿಜವಾದ ಧರ್ಮ. ಸಕಲ ಧರ್ಮಗಳು ತಮ್ಮದೇ ಆದ ಸಂಪ್ರದಾಯ, ಹಬ್ಬ ಹಾಗೂ ಆಚರಣೆಗಳನ್ನು ಹೊಂದಿರುತ್ತವೆ. ಅಂತಹ ಆಚರಣೆಗಳಲ್ಲಿ ಹಿಂದೂ ಮುಸಲ್ಮಾನರು ಕೂಡಿ ಸಂಭ್ರಮಿಸುವ ಜಾತ್ರೆ ಹಾಗೂ ಉರುಸುಗಳು, ಮುಸಲ್ಮಾನರಲ್ಲಿ ಉರುಸುಗಳು ಅಂದರೆ ಜಾತ್ರೆ ಅಂತ, ಭಾವೈಕ್ಯತೆಯ ಪ್ರತೀಕವಾಗಿದೆ. ನಾವೆಲ್ಲರೂ ಭಾರತೀಯರು ಅಂತ ಹೇಳೋದು. ನಾಗರಿಕ ಸಮಾಜದಲ್ಲಿ ಬಾಳುತ್ತಿರುವ ನಾವು ಧರ್ಮಾಂಧತೆಯನ್ನು ತೊರೆದು ಪರಸ್ಪರ ಗೌರವಿಸುವಂತಾಗಬೇಕು. ಮತೀಯ ಸಾಮರಸ್ಯ ಹಾಗೂ ಭ್ರಾತೃತ್ವ ಭಾವನೆಯಿಂದ ಮಾತ್ರ ಭವ್ಯ ಸಮಾಜ ಉದಯಿಸಲು ಸಾಧ್ಯ. ಈ ಪಾಠದ ಪ್ರವೇಶ ಮಕ್ಕಳ ಹಾಗೂ ಸಹೃದಯ ಮಿತ್ರರೇ.
ಪಾಠಕ್ಕೆ ಬರೋಣ. ಭಾರತೀಯರು ವಿವಿಧ ಹಬ್ಬಗಳನ್ನು ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಆಚರಿಸುವಂತೆ ಜಾತ್ರೆಗಳನ್ನು ಮತ್ತು ಉರುಸುಗಳನ್ನು ಆಚರಿಸುತ್ತಾರೆ. ಉರುಸುಗಳು ಹಿಂದೂ ಸಂಸ್ಕೃತಿ ಮತ್ತು ಮುಸ್ಲಿಂ ಸಂಸ್ಕೃತಿಯ ಮಧುರ ಮಿಲನದಿಂದ ಹುಟ್ಟಿ ಬೆಳೆದು ಬಂದವುಗಳಾಗಿವೆ. ಪ್ರಾದೇಶಿಕವಾಗಿ ಪ್ರಚಲಿತವಿರುವ ಉರುಸುಗಳ ಆಚರಣೆಯನ್ನು ಕೂಲಂಕಷವಾಗಿ ಪರಿಶೀಲಿಸಿದಾಗ ಭಾವೈಕ್ಯತ ಹೆಗ್ಗುರುತುಗಳು. ಇಲ್ಲಿ ನೋಡಿ, ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಸಹ ಒಂದೇ ಅಂತ. ಇಲ್ಲಿ ಒಂದು ಪದ ಇದೆ, ಕೂಲಂಕಷ ಅಂತ. ಕೂಲಂಕಷ ಅಂದರೆ ಸಮಗ್ರವಾದ ಅಂತ. ಇದರ ಅರ್ಥ ಸಮಗ್ರವಾದ. ಕೂಲಂಕಷ ಅಂದರೆ ನಾವು ಸಮಗ್ರವಾಗಿ ಪರಿಶೀಲಿಸಿದಾಗ ಭಾವೈಕ್ಯದ ಒಂದು ಹೆಗ್ಗುರುತುಗಳು. ಭಾರತೀಯರೆಲ್ಲ ನಾವೆಲ್ಲರೂ ಸಹ ಒಂದೇ ಅಂತ ಹೇಳೋದು. ಸ್ಪಷ್ಟವಾಗಿ ಗೋಚರಿಸದಿರವು ಅಂತ ಒಂದೊಂದು ಕಡೆ ಹೇಳ್ತಿದ್ದಾರೆ. ಕೆಲವೊಂದು ಉರುಸುಗಳು ಅಂದರೆ ಮುಸಲ್ಮಾನರ ಜಾತ್ರೆಗಳಾಗಿ ಕೆಲವೊಂದು ಜಾತ್ರೆಗಳು ಉರುಸುಗಳಾಗಿ ಬಳಕೆಯಲ್ಲಿವೆ. ಆದರೆ ಜಾತ್ರೆ ಮತ್ತು ಉರುಸುಗಳು ಹಿಂದೂ ಮುಸ್ಲಿಂ ಭಾವೈಕ್ಯದ ಪವಿತ್ರ ಕ್ಷೇತ್ರಗಳಾಗಿವೆ ಎಂಬುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. Ajmer ಇನ Khwaja Moinuddin Chishti, Delhi ಯ ಶೇಖ ನಿಜಾಮುದ್ದೀನ್ ಔಲಿಯಾವರ ಉರುಸುಗಳಲ್ಲಿ ಮುಸ್ಲಿಮರಂತೆ ಹಿಂದೂಗಳು ಉತ್ಸಾಹದಿಂದ ಪಾಲ್ಗೊಂಡು ಹರಕೆ ಸಲ್ಲಿಸುತ್ತಾರೆ. tabrik ಸ್ವೀಕರಿಸಿ ಪುನೀತರಾದರೆಂದು ತೃಪ್ತಿಗೊಳ್ಳುತ್ತಾರೆ. ನೋಡಿ, Ajmer ಗೆ ಹೋದಾಗ Khwaja Moinuddin Chishti ಇದೆ, ದಿಲ್ಲಿಯಲ್ಲಿ ಶೇಖ ನಿಜಾಮುದ್ದೀನ್ ಔಲಿಯವರ ಉರುಸು, ಅಲ್ಲೇ ಸಹ ದರ್ಗಾ ಇದೆ. ಮುಸ್ಲಿಮರಂತೆ ಹಿಂದೂಗಳು ಸಹ ಉತ್ಸಾಹದಿಂದ ಪಾಲ್ಗೊಳ್ತಾರೆ, ಹರಕೆ ಸಲ್ಲಿಸ್ತಾರೆ. ಇಲ್ಲಿ ಒಂದು ಪದ ಇದೆ, tabrik ಅಂದರೆ ಪ್ರಸಾದ, ಇಲ್ಲೇ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ ನೋಡಿ. ಸ್ವೀಕರಿಸಿ ಪುನೀತರಾದರೆಂದು ತೃಪ್ತಿಗೊಳ್ಳುತ್ತಾರೆ. ಮಕಾನಪುರದ ಜಿಂದೇಶ ಮದಾರ ಉರುಸಿನಲ್ಲಿ ಹಿಂದೂ ಮುಸ್ಲಿಮರು ಚಿಕ್ಕ ಮಕ್ಕಳಿಗೆ ಅಂಟಿದ ರೋಗ ರುಜಿನಗಳಿಂದ ಮುಕ್ತಗೊಳಿಸಲು ಬಂಗಾರ ಅಥವಾ ಬೆಳ್ಳಿಯ ಹಾರವನ್ನು ಕೊರಳಲ್ಲಿ ಹಾಕಲು ಹಿಂದೆ ಮುಂದೆ ನೋಡುವುದಿಲ್ಲ. ಉರುಸಿನ ದಿನ ನಡೆಯುವ ಕೆಂಡ ತುಳಿಯುವ ಸಂಪ್ರದಾಯ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವದಿಂದ ಬಂದುದಾಗಿದೆ. ನೋಡಿ, ಹಿಂದೂಗಳ ಒಂದು ಸಂಪ್ರದಾಯ ಇದೆ ಕೆಂಡ ತುಳಿಯೋದು. ಆ ಸಂಸ್ಕೃತಿ ಈ ಮುಸಲ್ಮಾನರಲ್ಲೂ ಬೆಳೆದು ಬಂದಿದೆ. ಉರುಸಿನ ದಿನ ಕೆಂಡ ತುಳಿತಾರೆ. ಎಲ್ಲಪ್ಪ ಅಂದರೆ ಇಲ್ಲಿ ಮಕಾನಪುರದ ಜಿಂದೇಶ ಮದಾರ ಉರುಸಿನಲ್ಲಿ. ಮುಂಬಯಿಯ ಹಾಜಿ ಮಲಂಗ ಬಾಬಾ ದರ್ಗಾದ ಆಡಳಿತವನ್ನು ಒಂದು ಬ್ರಾಹ್ಮಣ ಕುಟುಂಬ ನಡೆಸುತ್ತದೆ. ದರ್ಗಾದಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ಜಿಯಾರತ್ನಂತೆ ಒಮ್ಮೆ ಫತೇಹ ನಡೆದರೆ ಇನ್ನೊಂದು ಹೊತ್ತಿನಲ್ಲಿ ಹಿಂದೂಗಳು ಲೋಬಾನದ ಹೊಗೆ ಹಾಕಿ ಪೂಜೆ ಮಾಡುತ್ತಾರೆ. ನೋಡಿ, ಇಲ್ಲಿ ಜಿಯಾರತ್ ಅಂತ ಇದೆ. ಜಿಯಾರತ್ ಅಂದರೆ ಏನು ಹಾಗಾದರೆ ದರ್ಶನ. ನೋಡಿ, ದರ್ಶನ, ದೇವರ ದರ್ಶನ ಮಾಡ್ತಾರಲ್ಲ ಅದು ಭೇಟಿ ಅಂತಲೂ ಆಗುತ್ತೆ, ಭೇಟಿ. ಮುಂಬೈನ Haji Malaga Baba dargah ಇದೆಯಲ್ಲ, ಅದರ ಆಡಳಿತವನ್ನು ಒಂದು ಬ್ರಾಹ್ಮಣ ಕುಟುಂಬ, ಹಿಂದೂ ಬ್ರಾಹ್ಮಣ ಕುಟುಂಬ ನಡೆಸುತ್ತೆ. ದರ್ಗಾದಲ್ಲಿ ಮುಸ್ಲಿಂ ಸಂಪ್ರದಾಯದಂತೆ ಜಿಯಾರತ್ ಅಂದರೆ ದರ್ಶನ ದಂತೆ ಒಮ್ಮೆ ಫತೇಹ ನಡೆದರೆ, ಫತೇಹ ಅಂದರೆ, ಈ ಫತೇಹ ಅಂದರೆ ಏನಪ್ಪ ಅಂದರೆ ಮುಸಲ್ಮಾನರ ಸಂತರ ಅನುಗ್ರಹಕ್ಕಾಗಿ ನಡೆಸುವ ಪೂಜೆ ಆಗ್ತದೆ. ಇನ್ನೊಂದು ಹೊತ್ತಿನಲ್ಲಿ ಹಿಂದೂಗಳು ಲೋಬಾನದ ಹೊಗೆ ಹಾಕಿ ಪೂಜೆ ಮಾಡ್ತಾರೆ. ಹೊಗೆ ಹಾಕ್ತಾರಲ್ಲ, ನೋಡಿದಿರಲ್ಲ, ದೇವ್ರುಗಳಿಗೆಲ್ಲ ಹೊಗೆ ಹಾಕ್ತಾರಲ್ಲ, ಅದನ್ನು ಪೂಜೆಯನ್ನು ಮಾಡ್ತಾರೆ. ಮುಂದೆ ಬಂದಾಗ gulbarga ದ Kwaza bande Nawaz dargah ಧರ್ಮ ಸಮನ್ವಯ ದೃಷ್ಟಿಗೆ ಪುರಾವೆಯಾಗಿದೆ. ಧರ್ಮ ಸಮನ್ವಯ ಅಂದರೆ ಹಿಂದೂ ಮತ್ತು ಮುಸಲ್ಮಾನ ಧರ್ಮವನ್ನು ಒಂದು ಮಾಡೋದು, ಕೋಆರ್ಡಿನೇಷನ್ ಮಾಡೋದು. ಉರುಸಿನ ಹಿಂದಿನ ದಿನ ನಡೆಯುವ ಒಂದು ಸಂದಲ್ ಮೆರವಣಿಗೆಯಲ್ಲಿ mashal ಅಂದರೆ ದೀವಟಿಗೆ ಹಿಡಿಯುವ ಹಕ್ಕು ಹಿಂದೂ ಭಕ್ತರದ್ದಾಗಿರುತ್ತದೆ. gulbarga ದ ಖ್ವಾಜಾ ಬಂದ ನವಾಜ್ ದರ್ಗಾದಲ್ಲಿ ಬಹಳ ಪ್ರಸಿದ್ಧವಾದ ಒಂದು ದರ್ಗಾ. ಅಲ್ಲಿ ದರ್ಗಾ ಅಂದರೆ ಮುಸಲ್ಮಾನರ ಸಂತರ ಗೋರಿ ಇರುವ ಪವಿತ್ರ ಸ್ಥಳ ಅಂತ ಆಗುತ್ತೆ. ದರ್ಗಾ ಅಂದರೆ ಮುಸಲ್ಮಾನರ ಸಂತರ ಗೋರಿ ಇರುವ ಪವಿತ್ರ ಸ್ಥಳ, ಹೋಲಿ ಪ್ಲೇಸ್ ಅಂತಾರಲ್ಲ ಅದು. ಇಲ್ಲಿ ನೋಡಿ, ಇಲ್ಲಿ ಉರುಸಿನ ಹಿಂದಿನ ದಿನ ನಡೆಯುವ sandal meravanige. sandal meravanige ಅಂದರೆ, ಸಂದಲ್ ಅಂದರೆ ಶ್ರೀಗಂಧ ಅಂದ, ಶ್ರೀಗಂಧ ಇರುತ್ತಲ್ಲ, ಶ್ರೀಗಂಧದ ಮೆರವಣಿಗೆ. ಮೆರವಣಿಗೆಯಲ್ಲಿ mashal ಅಂದರೆ ದೀವಟಿಕೆ ಅಂದರೆ ಪಂಜ್ ಹಿಡಿತಾರಲ್ಲ, ಅವಕ್ಕೂ ಹಿಂದೂ ಭಕ್ತರಾಗಿರುತ್ತೆ. ನೋಡಿ, ಮುಸಲ್ಮಾನರ ಸಂದಲ್ ಮೆರವಣಿಗೆಯಲ್ಲಿ, ಶ್ರೀಗಂಧದ ಮೆರವಣಿಗೆಯಲ್ಲಿ ಹಿಂದೂ ಭಕ್ತರು ದೀವಟಿಗೆಯಿಂದ mashal ಹಿಡಿತಾರೆ. ಉರುಸಿನ ದಿನ ಹಿಂದೂಗಳು ಮುಸ್ಲಿಮರಂತೆ ಶಾಮೀಲರಾಗಿ ಭಕ್ತಿ ಭಾವಾವೇಶದಿಂದ ಹರಕೆ ಸಲ್ಲಿಸುವುದನ್ನು ನೋಡಿದಾಗ ಮೈಮನ ಪುಳಕಿತವಾಗದಿರುವಂತ ಅಲ್ಲಿಬಾಯಿ ಅವರು ಹೇಳ್ತಾ ಇದ್ದಾರೆ. ಮುಂದುವರೆದು mulabagilu ಪ್ರಾಂತ್ಯದ ಆ ಬಾಬಾ ಹೈದರ್ ಅಲಿ ಶಾ ಅವರ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ katti varase, Donne varase, kusti, ಕವ್ವಾಲಿ ಕಾರ್ಯಕ್ರಮಗಳು ಕೋಮು ಸಾಮರಸ್ಯದ ಪ್ರತೀಕಗಳಾಗಿವೆ. ಅಂದರೆ mulabagilu ಪ್ರಾಂತ್ಯದಲ್ಲಿ ಆ ಬಾಬಾ ಹೈದರ್ ಅಲಿ ಶಾ ಅವರ ಉರುಸಿದೆಲ್ಲ ದರ್ಗಾದಲ್ಲಿ ಉರುಸು ನಡೆಯುತ್ತೆ, ಅಲ್ಲಿ ಪ್ರದರ್ಶನ ಮಾಡ್ತಾರಂತೆ. ಅಲ್ಲಿ ಉರುಸಿನ ದಿವಸ katti varase, Donne varase, kusti, ಕವ್ವಾಲಿ ಕಾರ್ಯಕ್ರಮಗಳು ಕೋಮು ಸಾಮರಸ್ಯ ಅಂದರೆ ಹಿಂದೂ ಮುಸಲ್ಮಾನರು ಒಂದೇ, ಅಣ್ಣ ತಮ್ಮಂದಿರು ಅಂತ ಅದರ ಅರ್ಥ, ಪ್ರತೀಕಗಳಾಗಿವೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಗ್ಯಾರವಿ ತಿಂಗಳಿನಲ್ಲಿ ನಡೆಯುವ ಆ ಮೆಹಬೂಬ ಸುಬಹಾನಿಯವರ ಉರುಸಿನಲ್ಲಿ ಜನಪದ ಕಲೆಗಳ ಮಹಾಪುರವು ಹರಿದು ಬರುವುದನ್ನು ನೋಡಬಹುದು. ಇಲ್ಲಿ ಗ್ಯಾರವಿನ ನೋಡಿ, ಗ್ಯಾರವಿ ಅಂದರೆ ಇಸ್ಲಾಂ ಮಾಸದ ಹೆಸರು, ಇಸ್ಲಾಂ ಅಂತಂತೀವಲ್ಲ ಅದು.
ಇಸ್ಲಾಂ ಮಾಸ ಅಂದರೆ ತಿಂಗಳು, ಮಾಸದ ಹೆಸರಿನಲ್ಲಿ ತಿಂಗಳು ನಡೆಯುವ ಆ ಮೆಹಬೂಬ ಸುಬಹಾನಿಯವರ ಉರುಸಿನಲ್ಲಿ ಜನಪದ ಕಲೆಗಳು, ಮಹಾಪುರಲ್ಲಿ ಜನಪದ ಕಲೆಗಳು, ಡೊಳ್ಳಾಟ, ವೀರಗಾಸೆ, ವೀರಭದ್ರ ಕುಣಿತ, ಪಟ ಇದಾವೆಲ್ಲ ಇಂಥವು, ಕಂಸಾಳೆ ಇಂಥವು ಮಹಾಪುರವು ಹರಿದು ಬರುವುದನ್ನು ನೋಡ್ಬೋದು. Riyayit pada ಮತ್ತು hejje kunita ಸ್ಪರ್ಧೆಗಳು ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವ ಪ್ರಮುಖ ಕೊಂಡಿಯಾಗಿವೆ. ಅಲ್ಲಿ Riyayit pada ಹಾಗೂ hejje kunita ಆಡ್ತಾರೆ. ಅಲ್ಲಿ ಮುಸಲ್ಮಾನರು ಪದಗಳನ್ನು ಹೇಳ್ತಾರೆ, ಅದಕ್ಕೆ Riyayit pada ಅಂತ ಕರೀತಾರೆ. ಇವು ಸಹ ಒಂದುಗೂಡಿಸುವ ಒಂದು ಪ್ರತೀಕವಾಗಿವೆ ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಇಲ್ಲಿ ಲಕ್ಷ್ಮೀಶ್ವರದ ದೂದ್ ಪಿರಾದ ಉರುಸಿನಲ್ಲಿ ಹೊರಡುವ sandal meravanige. ಸಂದಲ್ ಆಲ್ರೆಡಿ ಹೇಳಿದಿನ ಅದರ ಅರ್ಥನ. sandal meravanige ಅಂದರೆ ಶ್ರೀಗಂಧದ ಮೆರವಣಿಗೆ ಹಿಂದೂ ಬಾಂಧವರ ಮನೆಯಿಂದ ಪ್ರಾರಂಭವಾಗುವುದು ಭಾವೈಕ್ಯದ ಪ್ರತೀಕವಾಗಿದೆ. ಇಳಕಲ್ಲಿನ ಮುರ್ತುಜ ಖಾದ್ರಿಯವರ ಉರುಸಿಗೆ ಸೇರುವ 3-4 ಲಕ್ಷ ಜನರಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿನದಾಗಿದೆ. ಉರುಸು ನಡೆಸುವ ದರ್ಗಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಿಂದೂಗಳೇ ಆಗಿರುವುದು ಮತ್ತು ಉರುಸಿನ ದಿನ ಸಲ್ಲಿಸುವ ಗಂಧ ಪುಷ್ಪಾದಿಗಳ ಸೇವೆಯು ಗೌಡ, ಕುಲಕರ್ಣಿ, ಚವ್ಹಾಣ ಮನೆತನದವರಾಗಿರುವುದು ಇಲ್ಲಿನ ವೈಶಿಷ್ಟ್ಯವಾಗಿದೆ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಯಮನೂರಿನಲ್ಲಿ changadevara jatre, Shirahatti ಯ Fakiraswamy jatre, gulbarga ಜಿಲ್ಲೆಯ ಸುರಪುರ ತಾಲೂಕಿನ ತಿಂತಿಣಿಯ ಮೋನಪ್ಪಯ್ಯನ ಜಾತ್ರೆ ಮತ್ತು ಬೆಳಗಾವ ಜಿಲ್ಲೆಯ ಗೋಕಾಕ ತಾಲೂಕಿನ ಸಾವಳಗಿ ಜಾತ್ರೆ ಮುಂತಾದವು ಹಿಂದೂಗಳಿಗೆ ತಮ್ಮ ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಪುಣ್ಯಕ್ಷೇತ್ರಗಳಾಗಿರುವಂತೆ ಮುಸ್ಲಿಮರಿಗೂ ಆಗಿರುವುದು ಇವುಗಳ ವೈಶಿಷ್ಟ್ಯ. ಹೀಗೆ ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವ, ಮತೀಯ ಸಾಮರಸ್ಯವನ್ನು ಗಟ್ಟಿಗೊಳಿಸುವ, ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರುವ ಉರುಸುಗಳು ಆದರ್ಶ ಭಾರತದ ಏಳಿಗೆಗೆ ಅನಿವಾರ್ಯವಾದ ಮುಖ್ಯ ಸೂತ್ರಗಳಾಗಿವೆ ಎಂದರೆ ಚಿನ್ನಕ್ಕೆ ಕುಂದಣ ಕೂಡಿಸಿದಂತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಹೀಗೆ ನೋಡಿ, ಹಿಂದೂ ಮುಸ್ಲಿಮರನ್ನ ಒಂದಾಗಬೇಕು, ಅವ್ರನ್ನ ಮತೀಯ ಸಂಘರ್ಷ ಮಾಡಬಾರ್ದು, ಹಿಂದೂಗಳು ಬೇರೆ ಮುಸ್ಲಿಮರು ಬೇರೆ ಅಂತ. ಇಲ್ಲಿ ಅಲ್ಲಿಬಾಯಿರವರು ಅದೇ ಹೇಳ್ತಿರೋದು, ದಸ್ತಗೀರ್ ಅಲ್ಲಿಬಾಯಿಯವರು ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವ ಮತೀಯ ಸಾಮರಸ್ಯ, ಹಿಂದೂ ಮತ್ತು ಮುಸಲ್ಮಾನರು ಒಂದೇ ಎಂಬ ಭಾವನೆಯನ್ನು ಗಟ್ಟಿಗೊಳಿಸುವ ಕೋಮು ಸೌಹಾರ್ದತೆ, ಅದೇ ಹಿಂದೂ ಮತ್ತು ಮುಸಲ್ಮಾನರು ಒಂದೇ ಅನ್ನೋ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಸಹೋದರರಂತೆ ಇರುವಂತೆ ಬರುವ ಉರುಸುಗಳು ಉರುಸುಗಳೇನಾಗುತ್ತಪ್ಪ ಅಂದರೆ ಆದರ್ಶ ಭಾರತದ ಏಳಿಗೆಗೆ. ನೋಡಿ, ನಮ್ಮ ಭಾರತವನ್ನು ಆದರ್ಶವನ್ನಾಗಿ ಮಾಡುವುದಕ್ಕೆ ಅನಿವಾರ್ಯವಾದ ಮುಖ್ಯ ಸೂತ್ರಗಳಾಗಿವೆ. ಅಂದರೆ ಚಿನ್ನಕ್ಕೆ ಕುಂದಣ ಕೂಡಿಸಿದಂತಾಗುತ್ತದೆ. ಕುಂದಣ ಅಂತ ಇದೆ ನೋಡಿ, ಚಿನ್ನದ ಹರಳು, ಚಿನ್ನದ ಅರಳು ಕೂಡಿಸುವ ಕೆಲಸ. ಎಷ್ಟು ಚೆನ್ನಾಗಿದೆಯಲ್ಲ ಈ ಪದ, ಕುಂದಣ. ಕುಂದಣ ಅಂದರೆ ಚಿನ್ನದ ಹರಳು ಕೂಡಿಸುವ ಕೆಲಸ ಅಂತ ಹೇಳ್ತಿದ್ದಾರೆ. ಹೀಗೆ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯನ್ನು ಕಾಪಾಡುವಲ್ಲಿ ಉರುಸುಗಳು ತುಂಬ ಉಪಯೋಗವಾಗಿರುವುದೇ ಎಂಬ ಮಾತನ್ನು ಲೇಖಕರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.